ಹೇಳ್ರಿ ಸರ.
ಈಗ ಸಮುದ್ರದಾಗ ಒಂದ್ ಸೇಬು ಗಿಡ ಇರ್ತೈತೆ.
ಹಾ ರೀ.
ಆ ಸೇಬು ಗಿಡದಾಗ ಒಂದ್ ಹಣ್ಣಾಗಿರ್ತೈತೆ. ಆ ಹಣ್ಣು ಹೆಂಗ್ ಕರ್ಕೊಂಡ್ ಬರ್ತೀವ?
ಸರ, ಉದ್ದನ್ ಬಡಿಗೆ ತೋತೇನ್ರಿ, ಬಡಿತೈತ್ರಿ, ಬೀಳ್ತೈತ್ರಿ, ತೊಗೊಂಬರ್ತೇನ್ರಿ.
ಲೇ, ಆ ಟೂತನ್ ಬಡಿಗೆ ಯಾರು ನಿಮ್ಮ ಅಪ್ಪ ತರ್ತಾನ ಲೇ ಅಲ್ಲಿ?
ಸರ, ಸಮುದ್ರ ನಡುವು ಸೇಬು ಗಿಡ ನಿಮ್ಮ ಅಪ್ಪ ಹತ್ತಿರ್ತಾನೇನ್ರಿ ಸರ?
ಕುಂದ್ರೋ ನಿನ್ನ ಚಿಂತೆ ಕುಂದ್ರ. ಸುರೇಶ್ ದುರ್ಗಣ.
ಸೂರ್ಯ ನಮ್ಮ ಮನಿಯಿಂದ ಮೂರ್ ಮನಿ ಬಿಟ್ಟು ಅದಾನ್ರಿ.
ಯಾ ಸೂರ್ಯನ ಹೇಳತ್ತೀವ ನೀ?
ನಮ್ ದೋಸ್ತ್ ಸೂರ್ಯ ರೀ.
ಲೇ, ನಮ್ ನಾ ನಿಮ್ ದೋಸ್ತ್ ಸೂರ್ಯನ್ ಕೇಳತ್ತಿಲ್ಲ, ಮ್ಯಾಗಿ ಸೂರ್ಯನ್ ಕೇಳತ್ನ.
ಗೊತ್ತಿಲ್ರಿ.
ಗೊತ್ತಿಲ್ಲ? ಸುರೇಶ್ ದುರ್ದಾಣಿ ಅಂದ್ರ ಒಂದ್ ನೂರ ಐವತ್ತು ಕೋಟಿ ದೂರ ಕಿಲೋಮೀಟರ್ ಕಿಲೋಮೀಟರ್ ದೂರ ಅದಾನ.
ಹಾ ರೀ.
ಅತಿ ಹೆಚ್ಚು ಮಳೆ ಎಲ್ಲಿ ಬೀಳ್ತೈತಿ?
ಭೂಮಿ ಮ್ಯಾಗ ರೀ.
ಭೂಮಿ ಮ್ಯಾಗ ಬೀಳ್ತೈತಿ.
ಹಾಂ ರೀ.
ಮತ್ ಬೇರೆ ಕಡೆ ಬೀಳುದಿಲ್ಲ.
ಇಲ್ರಿ.
ಕುಂದ್ರ ಹಂಗಾರ ತಳಗ. ವಿನಯ ಆಯ್ತಂದ್ರಲಿ.
ಹಾಂ, ಹೇಳ್ರಿ ಸರ್.
ನಾ ಈಗ ಒಂದ್ ಗಾದೆ ಆದ್ನ ಗಾದೆ ಪೂರ್ಣ ಮಾಡ್ಬೇಕು ನೀ.
ಹಾಂ, ಹೇಳಿ.
ಕೈ ಕೆಸರಾದರೆ ಕೈ ತೊಳ್ಕೊಬೇಕು.
ಕೈ ತೊಳ್ಕೊಬೇಕು.
ಲೇ, ಕೈ ತೊಳ್ಕೊಲಾರ ಲೇ, ಕೈ ಕೆಸರಾದರೆ ಬಾಯಿ ಮೊಸರು ಏನ?
ಕೈ ಕೆಸರಾದರೆ ಬಾಯಿ ಮೊಸರು.
ಹಾ, ಕುಂದ್ರತಾಳ.
ಹಾಂ ರೀ.
ಹಾ, ಹೇಳಿ ಈಗ ಶಬ್ದ.
ಹಾ ರೀ.
ಒದ್ದಾಡು. ಏ, ಏನ್ ಮಾಡತ್ರಿ?
ಸರ್, ಒದ್ದಾಡತ್ತೇವ್ರಿ.
ಸರ್, ಒದ್ದಾಡತ್ತೇವ್ರಿ.
ಒದ್ದಾಡತಿ ಯಾರು ಹೇಳಿದ್ರು ನಿಮಗ?
ಸರ್, ನೀವ ಹೇಳಲ್ಲ ರೀ ಒದ್ದಾಡಂತ್ರಿ ಒದ್ದಾಡಂತ್ರಿ.
ಏನಂತ ಹೇಳಿ? ಲೇ, ಒದ್ದಾಡ್ದಂದ್ರ ಇದಲ್ಲೇ ಶಬ್ದ ಬರ್ಕೋರಿ. ಬರ್ಕೊಂಡ್ರಿ?
ಹಾ ರೀ ಸರ್.
ಗುದ್ದಾಡು. ಏ, ಏನ್ ಮಾಡತ್ರಿ?
ಗುದ್ದಾಡತ್ತೇವ್ರಿ ಸರ್.
ಗುದ್ದಾಡತಿ ಯಾವ ಹೇಳಿ ನಿಮಗ?
ನೀವೇ ಹೇಳಕ್ರಿ ಸರ್.
ಏನಂತ ಹೇಳಿ?
ಗುದ್ದಾಡತ್ತಾರಿ.
ಲೇ, ಗುದ್ದಾಡ್ದಂದ್ರ ಏನಾರ ಶಬ್ದ ಬರ್ಕೋರಿ. ಆಡು. ಏ, ಏನ್ ಮಾಡತ್ತೀರಿ? ಏ, ಏನ್ ಮಾಡತ್ತೀರ? ತುರಿಯಾಡತಿ ಯಾರು ಹೇಳಿದ್ರು ನಿಮಗ?
ನೀವ ಇಲ್ಲ.
ಲೇ, ಶಬ್ದ ಬರ್ಕೋರಿ.
ಆತ್ ತೋರಿ ಸರ.
ಲೆಕ್ಕ ಬರ್ರಿ ಮಾಡ್ರಿ ಎಲ್ಲಾರು. ಐದ್ ರೂಪಾಯಿಗೆ ಒಂದು ಕೋಳಿ, ಹತ್ತು ಕೋಳಿ ಎಷ್ಟಾಯ್ತು ಲೆಕ್ಕ ಮಾಡ್ರಿ. ಲೆಕ್ಕ ಮಾಡಿದ್ರಿ?
ಹಾ ರೀ ಸರ.
ಕರೆ ಏಟಾಯ್ತು ಹೇಳಿ.
ಐವತ್ತು ರೂಪಾಯಿ ಆತ್ರಿ.
ಐವತ್ತು ರೂಪಾಯಿ ಆತು. ನಿಂದ ಎಷ್ಟಾತು?
ಐವತ್ತು ರೀ ಸರ.
ನಿಂದು?
ಐವತ್ರಿ ಸರ.
ನಿಂದ?
ಐವತ್ತು ಸರ್.
ಲೇ, ನಿಂದ?
ಐವತ್ರಿ ಸರ್.
ನಿಂದ?
ಐವತ್ತು ರೀ ಸರ.
ಐವತ್ರಿ.
ಐವತ್ತು ರೀ. ಐವತ್ತು ರೀ.
ಐವತ್ರಿ.
ಸರ್, ಐವತ್ತು ರೀ.
ಸರಿ, ಐವತ್ರಿ.
ಐವತ್ತು ರೀ.
ಏ ಬಾಬೆ ಮಕ್ಕೊಂದ ನೋಡಿ ಯಾವಸರಿ ಅವನ.
ಏ ಬಾಬ್ಯಾ.
ಏ, ಲೆಕ್ಕ ಮಾಡಿಲ್ಲ?
ಮಾಡಿಲ್ರಿ ಸರ್.
ಲೆಕ್ಕ ಮಾಡಿಲ್ಲ? ಎದ್ದಂದ್ರ ಹಂಗಾರ ಲೆಕ್ಕ ಯಾಕೆ ಮಾಡಿಲ್ಲ?
ಮಾಡಿಲ್ರಿ ಸರ್.
ಏ, ಲೆಕ್ಕ ಯಾಕೆ ಮಾಡಿಲ್ಲ?
ಮಾಡಿಲ್ರಿ ಸರ್.
ಏ, ಎದಕ್ ಮಾಡಿಲ್ಲ? ಕಾರಣ ಐತಿಲ್ಲ ಅದಕ್ಕ.
ನಿಮ್ ಲೆಕ್ಕ ತಪ್ಪೈತ್ರಿ.
ನಾನ್ ಲೆಕ್ಕ ತಪ್ಪೈತಿ ಹೆಂಗ ಏ ಮಗನ?
ಏಳು ರೂಪಾಯಿ ಒಂದ್ ತೈತಿದವ್ರಿ, ಐದು ರೂಪಾಯಿ ಕೋಳಿ ಆಮಾಗ ಕೊಡ್ಬೇಕ್ರಿ ಸರ್ ನಿಮಗ.
ಏ, ತತ್ತಿ ಮಾರೋಣ ಕೊಡಿರ್ತಾರ.
ಏ ಮತ್ತೆ ಏನಂದ್ರಲ್ಲ?
ಸರ.
ಹಾ, ಹೇಳು.
ನಮ್ಮ ಅವ್ವನ ಸರ್ ರೀ.
ಹಾ.
ರೈಸ್ ಫುಲ್ ರೀ.
ರೈಸ್ ಪುಲ್ಲ ಇದೆಂತ ಹೆಸರ್ಲೆ?
ಹಾ ರೀ. ಅನ್ನಪೂರ್ಣ ರೀ.
ಅನ್ನಪೂರ್ಣ.
ನಮ್ಮ ಅಪ್ಪನ ಹೆಸರು ರೀ.
ಹಾ.
ಬ್ಲ್ಯಾಕ್ ಬುಲ್ ರೀ.
ಬ್ಲ್ಯಾಕ್ ಬುಲ್ಲ ಎಂತ ಲೇ ನಿಮ್ಮಪ್ಪ?
ಕರಿ ಬಸಪ್ಪ ರೀ.
ಹಾ.
ನಮ್ಮ ಅಣ್ಣನ ಹೆಸರು ರೀ.
ಹಾ.
ಎಲಿಫೆಂಟ್ ಹಸ್ಬೆಂಡ್ ರೀ.
ಏ, ನಿಮ್ಮ ಅಣ್ಣ ಏನ ಆಣಿ ಗಂಡನ?
ಇಲ್ರಿ, ಗಜಪತಿ ರೀ.
ಹಾ.
ನಮ್ಮ ತಮ್ಮನ ಹೆಸರು ರೌಂಡ್ ಪಾದ ರೀ.
ರೌಂಡ್ ಪದಾರ ಏನ್ ನಿಮ್ ತಮ್ಮ ಏನ್ ಗುಂಡ ಗುಂಡದ ಪಡ್ಲೆ?
ಇಲ್ರಿ, ಗುಂಡಪ್ಪ ರೀ.
ಹಾ.
ನನ್ನ ಹೆಸರು ಕಿಸ್ ಕಿಂಗ್ ರೀ.
ಕಿಸ್ ಕಿಂಗ್ ಅಂದ್ರೆ ಏನ್ಲೆ?
ಮುತ್ತುರಾಜ್ ರೀ.
ಮುತ್ತುರಾಜ ಕುಂದಿರ್ತಾರ.
ಹಾ ರೀ.
ಈಗ ಇನ್ನೊಂದ್ ಪ್ರಶ್ನೆ ಕೇಳ್ತ ನಿಮ್ನ. ಚಂದ್ರ ಯಾವ್ದು ನಿಂದ್ರಲಿ? ಪ್ರೀತಿಗೂ ಪ್ರೇಮಕ್ಕೂ ಏನತ್ತ ಸ?
ಸರ, ನಿಮಗ್ ಕೊಟ್ರಿ ಪ್ರೀತಿ ರೀ.
ಹಾ.
ಇದ ನಿಮ್ ಮಗಳಿಗೆ ಕೊಟ್ರ ಪ್ರೇಮ ರೀ.
ಕುಂದ್ರೋ ಬಾಡೆ ನನ್ನ ಮಗನ ಕುಂದಿರ್ತಾವ. ನೋಟಿಸ್ ತಂದ್ಯಾ? ಈಗ ನೀವು ನೋಡಿರಿ, ನಮ್ಮ ಕ್ಲಾಸಿಗೆ ಒಂದು ನೋಟಿಸ್ ಬಂದಿತ್ತು. ಅದ್ರಾಗ ಏನಿತ್ತಪ್ಪ ಅಂದ್ರ, ಇನ್ ಹದಿನೈದು ದಿವ್ಸ ಬಿಟ್ಟ ನಮ್ ಶಾಲ್ಯಾಗ ವಾರ್ಷಿಕೋತ್ಸವದ ಕಾರ್ಯಕ್ರಮ ಮಾಡೋರ್ದಾರತ್ತ. ಆ ಕಾರ್ಯಕ್ರಮ ಒಳಗ ಯಾರ್ಯಾರು ಏನೇನ್ ಭಾಗವಹಿಸೋರ್ದಿರಿ ನೋಡು, ಭಾಗವಹಿಸ್ರಿ. ಅದಕ್ಕಿಂತ ಮೊದ್ಲ ನಾ ಒಂದ್ ಹಾಡ ಹೇಳ್ಕೊಡ್ತೀನಿ. ಆ ಹಾಡ ಯಾರು ಹಾಡ್ತೀರಿ? ನೀ ಹೇಳವ.
ಹಾ ರೀ.
ಯಾವ್ದಂದ್ರ ರತಿಯೇ ನೀ ಯೌವನ.
ರತಿಯೇ ನಿಮ್ಮವ್ವನ.
ಲೇ, ನಿಮ್ಮ ಲೇ, ರತಿಯೇ ನೀ ಯೌವನ.
ರತಿಯೇ ನಿಮ್ಮವ್ವನ.
ಲೇ, ನಿಮ್ಮ ಯೌವನ ಅಲ್ಲ ಲೇ, ಅದ ಯೌವನ. ರತಿಯೇ ನೀ ಯೌವನ. ಏನೇಳು ಯೌವನ?
ಅದ ರೀ ಸರ್, ನಿಮ್ಮ ಅವ್ವನ, ನಿಮ್ಮ ಅವ್ವನ, ನಿಮ್ಮ ಅವ್ವನ.
ಏ, ನಿನ್ನ ಕುಂದಿರ್ತಾಳ.